ಸಮಸ್ತ ಕನ್ನಡ ನಾಡಿನ ಜನತೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Geluve Namma Guri YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿರುವಂಥ ಎಲ್ಲ ಪ್ರೀತಿಯ ಮಹಾಜನತೆಗೆ ನಮಸ್ಕಾರ. ಇಲ್ಲಿ ವಿಶೇಷವಾಗಿ ಮೈಸೂರು ಭಾಗದಲ್ಲಿರತಕ್ಕಂಥ ರೈತರಿಗೆ ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಕೃಷಿಯ ಒಂದು ಉದ್ದೇಶಕ್ಕಾಗಿ ಸರ್ಕಾರವು ಕೃಷಿ ಭಾಗ್ಯ ಯೋಜನೆಯನ್ನು ಜಾರಿಗೊಳಿಸಿರುವಂಥ ಹಿನ್ನೆಲೆಯಲ್ಲಿ ಅವುಗಳ ಪರಿಕರಗಳನ್ನು ಖರೀದಿಯನ್ನು ಮಾಡುವುದರ ಸಲುವಾಗಿ ಇದರಲ್ಲಿ ಸಬ್ಸಿಡಿಯೂ ಸಹ ನೀಡಲಾಗ್ತದೆ. ಆದರೆ ರೈತರು ಬೆಳೆಯುವಂಥ ಬೆಳೆಗಳ ಸಲುವಾಗಿ ಕೃಷಿ ಹೊಂಡವನ್ನು ನಿರ್ಮಿಸಿಕೊಳ್ಳುವುದರೊಂದಿಗೆ ಆಸಕ್ತಿಯನ್ನು ಹೊಂದಿರತಕ್ಕಂಥ ರೈತರಿಗೆ ಅನುಕೂಲವಾಗುವಂತೆ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಿ ನೀರಿನಿಂದ ಹಣ್ಣುಗಳು ಆಗಿರಬಹುದು, ತರಕಾರಿ, ಇನ್ನಿತರೆ ವಿವಿಧ ರೀತಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಜಮೀನುಗಳಲ್ಲಿ ಬೆಳೆಗಳನ್ನು ಬೆಳೆಯಲಿಕ್ಕೆ ಒಂದು ಆಕರ್ಷಕವಾಗಿರ್ತಕ್ಕಂಥ ಕೃಷಿ ಹೊಂಡ ನಿರ್ಮಾಣಕ್ಕೆ ಪಾಲಿಥೀನ್ ಹೊದಿಕೆ ಆಗಿರಬಹುದು, ಪಂಪ್ಸೆಟ್ಗಳು ಸೇರಿದಂತೆ ಇತರೆ ಕೆಲವೊಂದಿಷ್ಟು ವಸ್ತುಗಳ ಖರೀದಿಗಾಗಿ ಸರ್ಕಾರವು ಶೇಕಡ 70ರಿಂದ 90ರಷ್ಟು ಸಬ್ಸಿಡಿಯನ್ನು ನೀಡಲಾಗ್ತದೆ. ಮಳೆಯಾಶ್ರಿತ ರೈತರು ಮಳೆ ಬರುವುದರ ಸಲುವಾಗಿ ಆಕಾಶ ನೋಡುವುದರ ಬದಲಿಗೆ ಸಬ್ಸಿಡಿಯಲ್ಲಿ ಪರಿಕರಗಳನ್ನು ಖರೀದಿ ಮಾಡಿ ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಬಹುದು. ಈ ಮೂಲಕ ಸಮೃದ್ಧವಾಗಿರತಕ್ಕಂಥ ಬೆಳೆಗಳನ್ನು ಬೆಳೆದು ರೈತರು ಯಾವುದೇ ರೀತಿಯಾಗಿ ಸ್ವಾವಲಂಬಿಗಳಾಗಬಹುದು. ಇದರಲ್ಲಿ ವಿಶೇಷವಾಗಿ ತಮ್ಮದೇ ಆಗಿರತಕ್ಕಂಥ ಜಮೀನುಗಳಲ್ಲಿ 12 ಬೈ 12 ಅಥವಾ 15 ಬೈ 15 ಅಥವಾ 18 ಬೈ 18, 21 ಬೈ 21 ಈ ರೀತಿಯಾಗಿ ಕೃಷಿ ಹೊಂಡಗಳ ನಿರ್ಮಾಣಕ್ಕಾಗಿ ಸರ್ಕಾರದ ಸಬ್ಸಿಡಿ ಇದರಲ್ಲಿ ಸೀಮಿತವಾಗಿರ್ತದೆ. ವಿಶೇಷವಾಗಿ ಕೃಷಿ ಹೊಂಡದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ನೀರು ಯಾವುದೇ ರೀತಿಯಾಗಿ ಭೂಮಿಯಲ್ಲಿ ಇಂಗಿ ಹೋಗದಂತೆ ಪಾಲಿಥಿನ್ ಹೊದಿಕೆಯ ಸಲುವಾಗಿ ಶೇಕಡ 80ರಷ್ಟು ಸಬ್ಸಿಡಿಯನ್ನು ನೀಡಿದ್ರೆ ಸಂಗ್ರಹಣೆಗೊಂಡಿರ್ತಕ್ಕಂಥ ನೀರು ಯಾವುದೇ ರೀತಿಯಾಗಿ ಪೋಲಾಗದಂತೆ ಬದು ನಿರ್ಮಾಣವನ್ನು ಮಾಡುವುದರ ಸಲುವಾಗಿ ಸಹಾಯಧನವನ್ನು ಸಹ ನೀಡಲಾಗ್ತದೆ. ವಿಶೇಷವಾಗಿ ಕೃಷಿ ಹೊಂಡದ ಬಳಿ ಯಾವುದೇ ರೀತಿಯಾಗಿ ಜನ ಜಾನುವಾರುಗಳು ಕಾಲು ಜಾರಿ ಬಿದ್ದು ಅನಾಹುತಗಳು ಆಗದಂತೆ ತಡೆ ಹಿಡಿಯಲಿಕ್ಕೆ ಸುತ್ತಮುತ್ತಲು ತಂತಿ ಬೇಲಿ ನಿರ್ಮಾಣ ಮಾಡುವುದಕ್ಕಾಗಿ ಶೇಕಡ 40ರಷ್ಟು ಸಬ್ಸಿಡಿಯನ್ನು ನೀಡಲಾಗ್ತದೆ. ಕೃಷಿ ಹೊಂಡದಿಂದ ನೀರನ್ನು ಮೇಲೆತ್ತಲು ಡೀಸೆಲ್ ಪಂಪ್ಸೆಟ್ ಖರೀದಿಯ ಸಲುವಾಗಿ ಶೇಕಡ 80ರಷ್ಟು ಸಬ್ಸಿಡಿ, ಕೃಷಿ ಹೊಂಡದಿಂದ ನೀರನ್ನು ಬೆಳೆಗಳಿಗೆ ಹಾಯಿಸಲು ಲಘು ನೀರಾವರಿ ಘಟಕ ಅಥವಾ ಸ್ಪ್ರಿಂಕ್ಲರ್ ಖರೀದಿಗಾಗಿ ಶೇಕಡ 90ರಷ್ಟು ಸಬ್ಸಿಡಿಯನ್ನು ನೀಡಲಾಗ್ತದೆ.
ಬೋರ್ವೆಲ್ ನೀರು, ಮಳೆ ನೀರು ಹಾಗೂ ಕಾಲುವೆಯ ನೀರನ್ನು ಕೃಷಿ ಹೊಂಡಗಳಿಗೆ ಹರಿಸಿ ಅಗತ್ಯವಾಗಿ ಬಳಸಬಹುದಾಗಿರ್ತದೆ. ಕಳೆದ ವರ್ಷದಲ್ಲಿ ಮೈಸೂರಿನ KR ನಗರ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಇದರ ಒಂದು ಸದುಪಯೋಗವನ್ನು ಪಡೆದುಕೊಂಡರು. ಈಗಾಗಲೇ ಕೃಷಿ ಭಾಗ್ಯ ಯೋಜನೆಯಲ್ಲಿ ಸರ್ಕಾರವು ಸಬ್ಸಿಡಿಯನ್ನು ನೀಡಲು ಮುಕ್ತವಾಗಿರುವುದರಿಂದ ರೈತರು ಯಾವುದೇ ರೀತಿಯಾಗಿ ಸೂಕ್ತವಾಗಿರ್ತಕ್ಕಂಥ ದಾಖಲೆ ಪತ್ರಗಳನ್ನು ತಮಗೆ ಸಂಬಂಧಪಟ್ಟಂತೆ ಕೃಷಿ ಇಲಾಖೆ ಆಫೀಸುಗಳಿಗೆ ನೀಡುವುದರ ಮುಖಾಂತರ ಈ ಯೋಜನೆಯ ಲಾಭವನ್ನು ಪಡ್ಕೋಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ಏನೆಂದರೆ, ಆಧಾರ್ ಕಾರ್ಡ್ ಜೆರಾಕ್ಸ್, 2 ಭಾವಚಿತ್ರಗಳು, ಪಹಣಿ ಅಥವಾ RTC ಆಗಿರಬಹುದು, ಬ್ಯಾಂಕ್ ಪಾಸ್ಬುಕ್ ಹಾಗೂ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಕೃಷಿ ಇಲಾಖೆಗೆ ನೀಡಿದರೆ ಕೃಷಿ ಹೊಂಡ ನಿರ್ಮಾಣಕ್ಕಾಗಿ ಸಹಾಯಧನವನ್ನು ನೀಡ್ತಾರೆ. ಒಟ್ಟಾರೆಯಾಗಿ ಒಂದು ಕೃಷಿ ಹೊಂಡ ನಿರ್ಮಾಣಕ್ಕಾಗಿ ಎಲ್ಲ ಪರಿಕರಗಳನ್ನು ಖರೀದಿಯನ್ನು ಮಾಡುವುದಕ್ಕಾಗಿ 1.5 ಲಕ್ಷ ರೂಪಾಯಿ ಸಬ್ಸಿಡಿಯನ್ನು ಸಹ ನೀಡಲಾಗ್ತದೆ ಇದರಲ್ಲಿ. ಇದಿಷ್ಟು ಈ ಹೊತ್ತಿನ ರೈತರಿಗೆ ಸಂಬಂಧಪಟ್ಟಿರುವಂತೆ ಒಂದಿಷ್ಟು ಮಾಹಿತಿ ಆಗಿರುವುದರಿಂದ ದಯವಿಟ್ಟು Geluve Namma Guri YouTube ಚಾನಲನ್ನು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ, ತಪ್ಪದೇ ನನ್ನ ಚಾನಲನ್ನು ಪ್ರೋತ್ಸಾಹಿಸಿ ಎಂದು ನಮ್ಮೆಲ್ಲರ ಮಹಾಜನತೆಯಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.